Hi friends, welcome back to Family Ruchi. Vaikuntha ಏಕಾದಶಿಯು ಪ್ರತಿ ವರ್ಷ ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣವನ್ನು ಪ್ರವೇಶಿಸುವ ಮೊದಲು ಬರುವ ಏಕಾದಶಿಯನ್ನೇ ವೈಕುಂಠ ಏಕಾದಶಿ ಎಂದು ಕರೆಯುತ್ತಾರೆ. ಮನುಷ್ಯನ ಜೀವನದ ಪಯಣದಲ್ಲಿ ಸಾಧನೆಗೆ ರಹದಾರಿ ಮಾಡಿಕೊಡುವ ದಿನ. ಈ ದಿನ ಮನದಲ್ಲಿ ಏನೇ ಸಂಕಲ್ಪಿಸಿ ಅದೇ ದಾರಿಯಲ್ಲಿ ಮುಂದುವರೆದರೆ ಯಶಸ್ಸನ್ನು ಪಡೆಯಬಹುದು. ಉತ್ತರ ದ್ವಾರದಿಂದ ಸ್ವಾಮಿಯ ದರ್ಶನ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ಪೌರ್ಣಮಿಯ ಮೊದಲು ಬರುವ ಏಕಾದಶಿಯನ್ನು ಉತ್ತರ ದ್ವಾರ ದರ್ಶನ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಥವಾ ಮೋಕ್ಷದ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಅಥವಾ ಹರಿವಾಸರ ಏಕಾದಶಿ ಎಂದು ವಿವಿಧ ಹೆಸರುಗಳಿಂದ ಕರೆಯಲ್ಪಡುವ ಏಕಾದಶಿಯ ಮಹತ್ವ, ವಿಶೇಷತೆ, ದಿನಾಂಕ, ಸರಳ ಪೂಜಾ ವಿಧಾನ ಮತ್ತು ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಪುರಾಣಗಳ ಪ್ರಕಾರ ಶ್ರೀಮನ್ನಾರಾಯಣನು ಗರುಡ ವಾಹನದ ಮೇಲೆ ದೇವತೆಗಳೊಂದಿಗೆ ಭೂಲೋಕಕ್ಕೆ ಬಂದು ಎಲ್ಲ ಭಕ್ತರಿಗೆ ದರ್ಶನ ಕೊಡುವನು ಎಂದು ಅಷ್ಟದಶ ಪುರಾಣಗಳಲ್ಲಿ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಈ ಮಂಗಳಕರ ದಿನದಂದು ಸ್ವರ್ಗದ ಬಾಗಿಲು ತೆರೆಯುತ್ತದೆ ಎಂದು ಜನರ ನಂಬಿಕೆ. ಈ ದಿನದಂದು ಉಪವಾಸವಿದ್ದರೆ ಇಪ್ಪತ್ನಾಲ್ಕು ಏಕಾದಶಿ ಉಪವಾಸ ಮಾಡಿದ ಫಲ ಪ್ರಾಪ್ತಿಯಾಗುತ್ತದೆ ಮತ್ತು ಸಾವಿರಾರು ವರ್ಷಗಳ ತಪಸ್ಸಿನ ಫಲವನ್ನು ಪಡೆದಂತಾಗುತ್ತದೆ. ಏಕಾದಶಿ ಎಂದರೆ ಹನ್ನೊಂದು. ಐದು ಕರ್ಮೇಂದ್ರಿಯಗಳು, ಐದು ಪಂಚೇಂದ್ರಿಯಗಳು ಮತ್ತು ಮನಸ್ಸು, ಒಟ್ಟು ಹನ್ನೊಂದು. ಇವುಗಳ ಮೇಲೆ ನಿಯಂತ್ರಣವನ್ನು ಇಟ್ಟುಕೊಂಡು ವ್ರತ ದೀಕ್ಷೆಯನ್ನು ಮಾಡುವುದು ಏಕಾದಶಿಯ ಅರ್ಥ. ಅಂಬರೀಷ ಮಹಾರಾಜನು ಏಕಾದಶಿ ವ್ರತಾಚರಣೆ ಮಾಡಿ ದ್ವಾದಶಿ ದಿನ ತೀರ್ಥ ಸೇವಿಸಲು ತಮಗೆ ಅವಮಾನಿಸಿದನೆಂದು ದುರ್ವಾಸರು ಹತ್ತು ಜನ್ಮ ಪಡೆಯೆಂದು ಶಾಪ ಕೊಡ್ತಾರೆ. ಆದರೆ ಏಕಾದಶಿ ಉಪವಾಸ ಮಾಡುತ್ತಿದ್ದ ಅಂಬರೀಷನ ಭಕ್ತಿಗೆ ಮೆಚ್ಚಿದ ಶ್ರೀಮನ್ ನಾರಾಯಣನು ತಾನೇ ಆ ಶಾಪವನ್ನು ತೆಗೆದುಕೊಂಡು ಹತ್ತು ಅವತಾರವನ್ನೆತ್ತುತ್ತಾನೆ. ತನ್ನ ಭಕ್ತನ ರಕ್ಷಣೆಗಾಗಿ ಸುದರ್ಶನ ಚಕ್ರವನ್ನೇ ಕಳುಹಿಸುತ್ತಾನೆ. ಇನ್ನು ಭಗವಾನ್ ಮಹಾವಿಷ್ಣುವು ಮೂರಾಸುರನನ್ನು ಏಕಾದಶಿ ಎಂಬ ಆಯುಧದಿಂದ ಕೊಂದ ದಿನ.
ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮ ಹೇಳಿದ ದಿನ, ಮುಕ್ಕೋಟಿ ದೇವತೆಗಳಿಗೆ ಮಹಾವಿಷ್ಣು ದರ್ಶನ ಕೊಡುವ ದಿನ. ಆದ್ದರಿಂದ ಈ ಏಕಾದಶಿಗೆ ಬಹಳ ಮಹತ್ವವಿದೆ. ಇನ್ನು ಸ್ವಯಂಭೂ ವಿಷ್ಣು ದೇವಾಲಯಗಳು ಅಂದರೆ ತಿರುಪತಿಯ ಶ್ರೀ ವೆಂಕಟೇಶ್ವರ ಸ್ವಾಮಿ, ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿ, ಇನ್ನು ಮೇಲುಕೋಟೆಯ ಶ್ರೀ ಚೆಲುವ ನಾರಾಯಣ ಸ್ವಾಮಿ, ಕಾಂಚೀಪುರಂನ ವರದರಾಜ ಸ್ವಾಮಿ ದರ್ಶನ ಮಾಡಿದರೆ ಉತ್ತಮ. ಅಥವಾ ಬೇರೆ ಯಾವುದೇ ವಿಷ್ಣುವಿನ ಮಂದಿರ ದರ್ಶನ ಮಾಡ್ಬೋದು. ಈ ವರ್ಷ ವೈಕುಂಠ ಏಕಾದಶಿ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಅಂದರೆ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ಹದಿನೆಂಟು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭವಾಗಿ ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಶನಿವಾರ ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದರೆ ಸೂರ್ಯೋದಯ ತಿಥಿಯನ್ನು ಪರಿಗಣನೆಗೆ ತೆಗೆದುಕೊಳ್ಳೋದ್ರಿಂದ ಮುಕ್ಕೋಟಿ ಏಕಾದಶಿಯನ್ನು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಶನಿವಾರ ಆಚರಣೆ ಮಾಡಬೇಕು. ವೈಕುಂಠ ಏಕಾದಶಿ ದಿನ ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಸ್ನಾನ ಮಾಡಿ ಉಪವಾಸದಲ್ಲಿದ್ದು ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿರುವ ಮಹಾವಿಷ್ಣುವಿನ ಫೋಟೋ ಅಥವಾ ವಿಗ್ರಹಕ್ಕೆ ತುಳಸಿ ದಳ, ತುಪ್ಪದ ದೀಪವನ್ನು ಬೆಳಗಿ ಧ್ಯಾನ ಮಾಡಬೇಕು. ಇನ್ನು ರಾತ್ರಿ ಜಾಗರಣೆ ಮಾಡುವುದು, ಪುರಾಣ ಪುಣ್ಯ ಕಥೆಗಳ ಪಠಣೆ ಮಾಡುವುದು, ಹರಿಕತೆ ಭಗವದ್ಗೀತೆಯನ್ನು ಪಾರಾಯಣ ಮಾಡುವುದು ಶ್ರೇಯಸ್ಕರ. ಈ ರೀತಿ ಏಕಾದಶಿ ವ್ರತವನ್ನು ಆಚರಣೆ ಮಾಡುವವರಿಗೆ ಬ್ರಹ್ಮಹತ್ಯ ದೋಷಗಳು ಮತ್ತು ಘೋರವಾದ ಪಂಚಮಹಾಪಾತಕ ದೋಷಗಳೆಲ್ಲವೂ ಕೂಡ ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ಹೇಳಿರುತ್ತಾರೆ. ಪುರಾಣಗಳ ಪ್ರಕಾರ ಪೂರ್ವಕಾಲದಲ್ಲಿ ಚಂಪಕ ಎಂಬ ರಾಜ್ಯವನ್ನು ವೈಖಾನಸ ಎಂಬ ರಾಜನು ಪ್ರಜೆಗಳನ್ನು ಮಕ್ಕಳಂತೆ ಕಾಣುತ್ತಿದ್ದನು ಮತ್ತು ಧರ್ಮಬದ್ಧವಾಗಿ ರಾಜ್ಯವನ್ನು ಆಳುತ್ತಿದ್ದನು. ಆ ರಾಜನಿಗೆ ಒಂದು ದಿನ ಕನಸಿನಲ್ಲಿ ಅವರ ಪಿತೃಗಳು ಮತ್ತು ಪೂರ್ವಿಕರೆಲ್ಲ ಕೂಡ ನರಕದಲ್ಲಿ ಇರುವಂಥ ಕನಸು ಕಂಡಿತು. ತಮ್ಮ ಪಿತೃಪಿತಾಮಹರ ಪರಿಸ್ಥಿತಿಯನ್ನು ಕಂಡು ಮರುಗಿದ ರಾಜನು ಅವರ ರಾಜ್ಯದಲ್ಲಿ ಮಹರ್ಷಿಗಳ ಬಳಿ ಕನಸಿನಲ್ಲಿ ಕಂಡಂಥ ವೃತ್ತಾಂತವನ್ನು ವಿವರಿಸಿ ಪೂಜ್ಯರಿಂದ ಪರಿಹಾರವನ್ನು ಅಪೇಕ್ಷೆ ಪಡೆಯುತ್ತಾನೆ. ಆಗ ಮಹಾಮುನಿಯು ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಮೋಕ್ಷದ ಏಕಾದಶಿಯಂದು ವ್ರತವನ್ನು ಆಚರಣೆ ಮಾಡಿ ಅದರ ಪುಣ್ಯ ಫಲವನ್ನು ನಿನ್ನ ಪಿತೃಗಳಿಗೆ ದಾನ ಮಾಡುವುದರಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ಸಲಹೆಯನ್ನು ಕೊಡುತ್ತಾನೆ. ಅದನ್ನು ಪಾಲಿಸಿದ ಮಹಾರಾಜನು ತಮ್ಮ ಕುಟುಂಬ ಸಮೇತ ಈ ಒಂದು ವ್ರತವನ್ನು ಮಾಡಿ ಪುಣ್ಯವನ್ನು ತಮ್ಮ ಪಿತೃಗಳಿಗೆ ಅರ್ಪಣೆ ಮಾಡುತ್ತಾನೆ. ತದನಂತರ ಅವರ ಪಿತೃಗಳಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಮೋಕ್ಷದ ಏಕಾದಶಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ಪಿತೃದೋಷಗಳೆಲ್ಲವೂ ಕೂಡ ದೂರವಾಗಿ ಅವರ ಪಿತೃಗಳು ಕೂಡ ಸಂತೃಪ್ತಿಯನ್ನು ಪಡೆದು ಆಶೀರ್ವಾದ ಮಾಡ್ತಾರೆ ಎಂದು ಪದ್ಮಪುರಾಣದಲ್ಲಿ ಉಲ್ಲೇಖವಾಗಿದೆ. ಈ ಒಂದು ಸುದಿನದಂದು ಏಕಾದಶಿ ವ್ರತಾಚರಣೆ ಮಾಡಿ ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗೋಣ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.